ಪ್ರಪಂಚ ಅಂತೆ. ಸೊ ಕೋಳಿ ಪ್ರಪಂಚ ಹೆಂಗಿದೆ ನೋಡ್ಕೊಂಬರೋಣ ಬನ್ನಿ. ತುಂಬಾ ಫೋಟೋಸ್, ವಿಡಿಯೋಸ್, ಸೆಲ್ಫೀಸ್ ತುಂಬಾ ತಗೊಳ್ತಾರೆ. ಸೊ ಇದು ರಾಷ್ಟ್ರೀಯ ಮೊಟ್ಟೆ ಸಮನ್ವಯ ಸಮಿತಿ, ದಿನಕ್ಕೊಂದು ಮೊಟ್ಟೆ ತುಂಬುವುದು ಹೊಟ್ಟೆ. ಓ, ಒಳ್ಳೆ ಲೋಗೋ ಇದೆ. ಇಲ್ಲಿ ಕೋಳಿ ಫಾರ್ಮ್ ಮಾಡೋರ್ಗೆ ಒಂದೊಳ್ಳೆ ಪ್ರಾಜೆಕ್ಟ್ ಇದೆ, ಒಳ್ಳೆ ಡೆಮೋ ಇದೆ. ಹಾಗೆ ಒಮ್ಮೆ ನೋಡಿ ಎಕ್ಸ್ಟೆಂಡ್ ಹೆಂಗಿರುತ್ತೆ. ಕೋಳಿ ಫಾರ್ಮ್, ಕೋಳಿ ಫಾರ್ಮ್, ಕೋಳಿ ಫಾರ್ಮ್, ಕೋಳಿ ಫಾರ್ಮ್. ಎಲ್ಲ ಡಿಫ್ರೆಂಟ್ ಕೋಳಿ ಬಿಟ್ಟಿದ್ದಾರೆ. ನಾಟಿ ಕೋಳಿ, ಗೀರು, ನೆಕ್ಸ್ಟ್ ಡಿಫ್ರೆಂಟ್ ಡಿಫ್ರೆಂಟ್ ಕೋಳಿಗಳನ್ನೆಲ್ಲ ಬಿಟ್ಟಿದ್ದಾರೆ. ಇಲ್ಲಿ ರಿಸೆಪ್ಷನ್ ಇದೆ. ಸೊ ಮಾಹಿತಿ ಬೇಕಂದ್ರೆ ವಿಸಿಟಿಂಗ್ ಕಾರ್ಡ್, ಪಾಂಪ್ಲೆಟ್ಸ್ ಎಲ್ಲ ಇರುತ್ತೆ. ಬಂದು ವಿಸಿಟ್ ಮಾಡ್ಕೊಂಡು ಹೋಗ್ಬೋದು.
ಚಿಕ್ಕ ಮರಿ.
ಹಂಗೆ ಹಿಡ್ಕೊಂಡು ಹಂಗೆ ಕೊಡೋದಕ್ಕೆ, ಹಂಗೆ ಹಿಡ್ಕೊಂಡು ಹಂಗೆ ಕೊಡೋದಕ್ಕೆ.
ಹಿಂಗ್ ಹಿಂಗ್ ಅಂತ ಇದೆ.
ಅದೇ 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 ಅದೇ. ಕರಿತಾ ಇದೆ, ಕರಿತಾ ಇದೆ. ಒಂದು ಅಂತ ತಗೊಳ್ಳಿ ಸರ್. ಕೋಳಿ ಫಾರ್ಮ್, ಇದು ಕೋಳಿಯ ಪ್ರಪಂಚ ನೋಡಿದ್ರೆ ಎಲ್ಲ ನಿಮಗೆ. ಇದ್ ನೋಡಿ, ಒಳ್ಳೆ ಫೀಲ್ ನೋಡಿ. ಇದು ಪಾಪ ಕೊರಟಕ್ಕೆ ಹಿಡ್ಕೊಳಕ್ ಇದ್ ಮಾಡ್ತಿದ್ದಾರೆ. ಇದು ಹೆಂಗಿದೆ ಕೋಳಿ ಫಾರ್ಮ್, ಕೋಳಿ ಪ್ರಪಂಚ. ಏನನ್ನಿಸ್ತು ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಆಹಾರ ಮಳಿಗೆಗಳು. ಇದೆಲ್ಲ ಫುಡ್ ಐಟಮ್ಸ್ ಸಿಗುತ್ತೆ. ಬರ್ರಿ ನೋಡೋಣ ಏನೇನ್ ಸಿಗುತ್ತೆ, ಏನೇನ್ ತಿಂತಿದ್ದಾರೆ ಅಂತಂದು. ಶುಂಠಿ ಕಾಫಿ, ಶುಂಠಿ ಕಾಫಿ ಎಲ್ಲ ಕಾಫಿ ಸ್ಪೆಷಲ್. ಎಲ್ಲಿಂದ ಎಲ್ಲಿಗೆ ಹೋಗ್ತೀರಾ? ಕೃಷಿ ಮೇಳಕ್ಕೆ ಸುಸ್ವಾಗತ. ಶುದ್ಧ ಬೆಲ್ಲದ ಚಾಯ್ ಪಾಯಿಂಟ್, ಶುದ್ಧ ಬೆಲ್ಲ. ನೈಸರ್ಗಿಕ ಕಾಫಿ, ಟೀ. ಉಪ್ಪಿನ ಅಂಗಡಿ.
ರೆಡಿ ಮಾಡ್ತವ್ರೆ ಐಸ್ ಕ್ರೀಮ್. ಬೆಣ್ಣೆ ದೋಸೆ. ಹುಬ್ಬಳ್ಳಿ ಸ್ಪೆಷಲ್ ಮಿರ್ಚಿ. ಸರ್, ಹೆಂಗೆ ಪ್ಲೇಟ್ ಬೆಣ್ಣೆ ದೋಸೆ? 100. Masala dosa 50 rupees, ಈರುಳ್ಳಿ ದೋಸೆ, ಬೆಣ್ಣೆ ದೋಸೆ 50 rupees. Bhavani hotel. Food items ಪ್ರತಿಯೊಂದು ಫುಡ್ ಐಟಮ್ಸ್ ಸಿಗುತ್ತೆ ನಿಮಗೆ. ಆಲ್ ಕರ್ನಾಟಕ, ಆಲ್ ಇಂಡಿಯಾ, ಕರ್ನಾಟಕ ಎಲ್ಲಿರೋದಂತ ಎಲ್ಲ ಕಡೆನೂ ಸಿಗುತ್ತೆ ನೋಡಿ. ಹೊಸ ಸ್ವೀಟ್ ಚಿಕನ್ ಸ್ಟಾಲ್ಸ್ ಇದೆ ನೋಡಿ. ಪಾನಿಪುರಿ, ಮಸಾಲ ಪುರಿ ಇದೆ, ಗಂಧದ ಗುಡಿ ಅಂತೆ, ಗಂಧದ ಗುಡಿ ಎಲ್ಲ ಸಿಗುತ್ತೆ. ತಿಂಡಿ, ಊಟ, ಕಾಫಿ ಎಲ್ಲ, non veg, Saundatti 130, 100. Chicken kebab, ತಟ್ಟೆ ಇಡ್ಲಿ 20 rupees, egg rice 40 rupees, chapati 30 rupees, chops, chicken biryani 100, chicken kebab 90, 80 ಎಲ್ಲ ಸಿಗುತ್ತೆ ನೋಡಿ. ನಾಟಿ ನಾಟಿ ದಮ್ ಬಿರಿಯಾನಿ. ಮಸ್ತ್.
ಹಾಯ್, ಏನ್ ಸಿಗುತ್ತೆಲ್ಲ? ಫಿಶ್ ಸಿಗುತ್ತಾ? ಹೆಂಗೆ ಹೆಂಗೆ ಪ್ಲೇಟ್ ಹೆಂಗೆ ಫಿಶ್? ಪ್ಲೇಟ್ 100. ಹೆಂಗಿದೆ? ಮಸ್ತ್ ಇದೆ. ತಿಂದ್ರೆ ಗೊತ್ತಾಗುತ್ತೆ, ಹೆಂಗೆ ಹೆಂಗೆ ಹೇಳಕ್ಕಾಗಲ್ಲ. ಮಂಗಳೂರು ಮೀನೇ ಊಟ ನೋಡಿ, ಎಲ್ಲ ನೋಡ್ಬೇಕಷ್ಟೇ, ಟೇಸ್ಟ್ ಹತ್ರ ನೋಡಕ್ಕಾಗಲ್ಲ. ಸ್ವಾಗತ. ಹೆಂಗೆ ದಮ್ ಬಿರಿಯಾನಿ? ಹೆಂಗೆ ದಮ್ ಬಿರಿಯಾನಿ? ಓನ್ಲಿ 99. GKVK biryani ಮನೆ. GKVK biryani,
biryani, Ramesh kitchen biryani try ಮಾಡಿ. ದೊಣ್ಣೆ ಬಿರಿಯಾನಿ, ದೊಣ್ಣೆ ಬಿರಿಯಾನಿ.
ದೊಣ್ಣೆ ಬಿರಿಯಾನಿ. ಹೇಗಿದೆ ಹೇಗಿದೆ ಹೇಗಿದೆ? ಚೆನ್ನಾಗಿದೆಯಾ? ಸೂಪರಾ? ಚೆನ್ನಾಗಿದೆ, ಚೆನ್ನಾಗಿದೆ ಅಂತೆ. ಸೊ ಬರ್ರೆಲ್ಲ ಬರ್ರಿ ಯೂಟ್ಯೂಬರ್ಸ್, ಇಲ್ಲೆಲ್ಲ ತಿನ್ನೋರು ಚೆನ್ನಾಗಿದೆ ಅಂತೆ. ಯಾವ ಗುರುವಾರ ಅಲ್ವಾ? ಓಕೆ, ತಿನ್ಬೋದು.
ಟೇಸ್ಟ್ ಮಾಡಿ, ಟ್ರೈ ಮಾಡಿ.
ಇದು ಸ್ಪೆಷಲ್ ಒಂದು ಕೌಂಟರ್ ಫುಲ್ ಇದೆನಾ? ಚಿಕನ್ ಬಿರಿಯಾನಿ.
ದೊಣ್ಣೆ ಬಿರಿಯಾನಿ, ರಮೇಶ್ ಕಿಚನ್ ಬಿರಿಯಾನಿ,
5 ನಿಮಿಷ ಆಗಿದೆ.
ದೊಣ್ಣೆ ಬಿರಿಯಾನಿ, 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 ರಮೇಶ್ ಬಿರಿಯಾನಿ, ದೊಣ್ಣೆ ಬಿರಿಯಾನಿ. ಪೀಸ್ ಹಿಂಗ್ ಹಾಕಿದ್ರೆ ಹಿಂಗ್ ಬರ್ತದೆ.
ಹೆಂಗ್ ಹಾಕಿದ್ರೆ ಹೆಂಗ್ ಬರುತ್ತೆ
ಕಾಮಿಡಿ ಮಾಡ್ರಿ ಈಗ, ಕಾಮಿಡಿ. ರಮೇಶ್ ಬಿರಿಯಾನಿ, ರಮೇಶ್ ಕಿಚನ್ ಬಿರಿಯಾನಿ.
ಟೇಸ್ಟು?
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಟೇಸ್ಟ್ ಮಾಡಿ, ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಟ್ರೈ ಮಾಡಿ.
ಉತ್ತಮ ಇದೆ ಅನ್ಸುತ್ತೆ, ಚೆನ್ನಾಗಿದೆ, ಪರವಾಗಿಲ್ಲ, ಸೂಪರ್. ಹಾಯ್ ಫ್ರೆಂಡ್ಸ್, ನಾವೀಗ ಭೋಜನಾಲಯಕ್ಕೆ ಹೋಗ್ತಾ ಇದ್ವಿ, ಊಟದ ಹಾಲು. ಬರ್ರಿ, ಒಳಗಡೆ ಏನೇನು ಸಿಗುತ್ತೆ, ಏನೇನು ಮಾಡಿದ್ದಾರೆ, ಹೆಂಗಿದೆ, ಟೇಸ್ಟ್ ಹೆಂಗಿದೆ, ಯಾವ ರೀತಿ ಇರುತ್ತೆ, ಸೊ ಅನ್ನೋದ್ರ ಬಗ್ಗೆ ನೋಡೋಣ. ತುಂಬಾ ಕ್ಯೂ ಇದೆ, <laughs> ತುಂಬಾ ಕ್ಯೂ ಅಂದ್ರೆ ಊಟಕ್ಕೆ ತುಂಬಾ ಕ್ಯೂ ಇರುತ್ತೆ. ಸೆಕ್ಯೂರಿಟಿ ಮಾತ್ರ ತುಂಬಾ ಪೊಲೀಸ್ ಸೆಕ್ಯೂರಿಟಿ ನೋಡಿ. ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಥವಾ ತಿಮ್ಮಪ್ಪ ಸ್ವಾಮಿಗೆ ಹೆಂಗೆ ಕ್ಯೂ ಸಿಸ್ಟಮ್ ಮಾಡಿದಾರೋ ಅದೇ ತರನೇ ಕ್ಯೂ ಸಿಸ್ಟಮ್ ಇದೆ. ನಾವು ಹೋಗ್ತಾ ಇದೀವಿ ಊಟದ ಹಾಲ್ಗೆ. ಕೆಳಗಡೆ ಕೊಬ್ಳು ರಾಡ್ ಇರುತ್ತೆ, ಕೆಳಗಡೆ ನೋಡ್ಕೊಂಡು ಹೋಗ್ಬೇಕು. NCC ಅವರು, NSS ಅವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾವ್ರೆ ಸ್ಟೂಡೆಂಟ್ಸು.
ಇದು ಊಟದ ಹಾಲು. ಬನ್ನಿ ಹೇಗಿದೆ ನೋಡ್ಕೊಂಡ್ ಬರೋಣ. GKVK ಕೃಷಿ ಮೇಳಕ್ಕೆ ಬಂದಂತಹ ಪ್ರತಿಯೊಬ್ಬರು ಸಹಿತ ಬರ್ತಿದ್ದಾರೆ ಈ ಒಂದು ಊಟದ ಹಾಲಿಗೆ. ರೈತರು, ಸಾರ್ವಜನಿಕರು ತುಂಬಾ ಜನ ಬರ್ತಾವ್ರೆ. ಲೆಫ್ಟ್ ಒಂದ್ ಸೈಡು, ರೈಟ್ ಒಂದ್ ಸೈಡು ಈ ತರ ಇದೆಯಾ? ಓಕೆ, ನೋಡೋಣ ಬನ್ನಿ. ಫಸ್ಟ್ ಒಂದ್ ಸುತ್ತು ಓಡಾಡ್ಕೊಂಡ್ ಬರ್ತೀನಿ, ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಬೊಕ್ಕೆ ಸಿಸ್ಟಮ್ ಇರುತ್ತೆ ಅನ್ಕೊಂತೀನಿ, ಬೊಕ್ಕೆ ಸಿಸ್ಟಮ್ ಇರುತ್ತೆ ಅನ್ಕೊಂತೀನಿ. ಓಕೆ,
ಹಾಯ್ ಮಾಡಲೇ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರ.
ಇವ್ರ ಫೋಟೋ
ಊಟದ ಅಂಗಡಿಗೆ. ಓಕೆ, ಹಾಯ್. ಈ ಕಡೆ ನೋಡ್ರಿ ಹೆಂಗೆ ಒಮ್ಮೆ. ಇದು ಊಟದ ಹಾಲು. ಎಷ್ಟು ಜನ ಕುತ್ಕೊಂಡಿದ್ದಾರೆ ಅಂದ್ರೆ ನೋಡಿ ಒಮ್ಮೆ ಹಾಗೆ ತುಂಬಾ ಜನ ಬಂದಿದ್ದಾರೆ, ತುಂಬಾ ಜನ ಕುತ್ಕೊಂಡಿದ್ದಾರೆ ಊಟದ ಹಾಲ್ಗೆ. ಸೊ ಹಂಗಾಗಿ ತುಂಬಾ ಹಾರ್ಡ್ ವರ್ಕ್ ಮಾಡ್ತಾವ್ರೆ ಎಲ್ಲ ಕ್ಯಾಂಪಸ್ ಒಳಗಡೆ. Okay okay okay,
ಕಿತ್ಕೋತೀನಿ, ಕೊಡ್ತೀರಂತ ಕಿತ್ಕೊಂತೀನಿ ಫಸ್ಟ್.
ಟೋಕನ್ ಮಾಡಿ. ಇಲ್ಲಿ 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 ಕೊಡಿ ಸರ್.
ಹಂಗೆ ಮಾಡ್ತಾ ಇದ್ದೆ. ಮತ್ತೆ ನಮ್ ಬೈಕ್ ಅಂತ ಬೈಕೊಂಡ್ರು ಪರವಾಗಿಲ್ಲ ಅಂತ ಇಸ್ಕೊಂತೀನಿ.
ಟೋಕನ್ ತಗೊಂಡು ಅಲ್ಲಿ ಕೃಷಿ ಅಧಿಕಾರಿ ಟೋಕನ್ ಕೊಟ್ಟಿರ್ತಾರೆ. ಟೋಕನ್ ಕೊಟ್ಟರೆ ಒಳಗಡೆ ಊಟದ ವ್ಯವಸ್ಥೆ. ಸೊ ಹಂಗಾಗಿ ಪ್ರತಿಯೊಬ್ಬರು ಊಟಕ್ಕೆ ಬರ್ತಿದ್ದಾರೆ ನೋಡಿ. ಇಲ್ಲೆಲ್ಲ ಸರ್ವಿಸ್ ಮಾಡ್ಬೋದು ಸ್ಟೂಡೆಂಟ್ಸ್ ಎಲ್ಲ. ಸೊ ಹಂಗಾಗಿ ತುಂಬಾ ಕೆಲಸ ನಡೀತಾ ಇದೆ ಊಟದ ಹಾಲಲ್ಲಿ. ನೋಡ್ತಾ ಇರ್ಬೋದು, ಟೇಬಲ್ ಊಟ ಇದೆ. ಸೊ ಟೇಬಲ್ ಊಟದಲ್ಲಿ ಊಟ ಕೊಡ್ತಾವ್ರೆ. ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ತುಂಬಾ ಜನ ಬರ್ತಾ ಇದ್ದಾರೆ. ಸೊ ಊಟ ಏನೇನ್ ಕೊಡ್ತಿದಾರೋ ಆ ಕಡೆ ಹೋಗ್ತೇನೆ ನಾನೀಗ. ಇಲ್ಲಿ
ಹಾ, ಬಹುಶಃ
ಓ ಎಗ್ಗು ಪರವಾಗಿಲ್ಲ. ರಾಣಿಬೆನ್ನೂರು ಯಾವ ಜಿಲ್ಲೆ ಬರುತ್ತೆ? ದಾವಣಗೆರೆ, ದಾವಣಗೆರೆ, ಗದಗ, ಹಾವೇರಿ ಜಿಲ್ಲೆ.
ಹಾವೇರಿ, ಹಾವೇರಿ, ಹಾವೇರಿ ಜಿಲ್ಲಾ, ರಾಣೆಬೆನ್ನೂರು ತಾಲೂಕು.
ಏನೇನು ಕೊಟ್ಟಿದ್ದಾರೆ ಊಟಕ್ಕೆ?
ಊಟಕ್ಕಣ ರಾಗಿ ಮುದ್ದೆ, ಮೊಟ್ಟೆ, ಬದನೆಕಾಯಿ ಸಾರು, ಉಪ್ಪಿನಕಾಯಿ, ಉಪ್ಪು, ಅನ್ನ ಸಾಂಬಾರು, ರೈಸ್ ಬಾತ್.
ಓಕೆ, ಹಾಂ ಹಾಂ, ಅನ್ನ ಸಾಂಬಾರು. Okay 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 okay.
ಸಾಕು ನಮ್ಗೆ ಕೊಡ್ತಾರಣ್ಣ.
ಮುದ್ದೆ ಕೊಟ್ಟಿದ್ದಾರೆ, ಉಪ್ಪಿನಕಾಯಿ ಕೊಟ್ಟಿದ್ದಾರೆ, ಪಲ್ಯ ಕೊಟ್ಟಿದ್ದಾರೆ, ಮೊಟ್ಟೆ ಕೊಟ್ಟಿದ್ದಾರೆ. ತುಂಬ ಊಟ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಓ, ಡೊಳ್ಳು ಕುಣಿತ. ಸರ್, ಯಾವ ಊರು? ರಾಮನಗರ. ಎಷ್ಟು ಮಂದಿ ಬಂದಿರಿ? 8, 10, 10. ಡೊಳ್ಳು ಕುಣಿತ. ಚೆನ್ನಾಗಿದೆ ಊಟ. ಮೊಟ್ಟೆ, ಮುದ್ದೆ, ಪಲ್ಯ, ಉಪ್ಪಿನಕಾಯಿ, ಪಲ್ಯ ಚೆನ್ನಾಗಿ ಮುದ್ದೆ ಕೊಟ್ಟಿದ್ದಾರೆ. ತುಂಬ ಗ್ರೇಟ್. ಮುದ್ದೆ ಕೊಟ್ಟಿದ್ದಾರೆ ಅಂದರೆ, ಇಷ್ಟೊಂದು ಜನಕ್ಕೆ ಮುದ್ದೆ ಅಂದರೆ ತುಂಬಾ ಗ್ರೇಟ್. ಹೋಳಿಗೆನೂ ಕೊಟ್ಟಿದ್ದಾರೆ.
ಹಂಗೆ ಹೋಗು, ಹಂಗೆ ಹೋಗು, ಕಂಟಿನ್ಯೂ. ಬೇಡ ಬೇಡ ಬೇಡ. ಇದು ಐಟಮ್.
ಹೋಳಿಗೆ ಊಟ ಮತ್ತು ಮುದ್ದೆ ಊಟ ಎರಡು ಇದೆ, ಯಾವ್ದು ಬೇಕಾದ್ರೆ ತಿನ್ಬೋದು. ಓಹ್, ಜನ. ನೋಡ್ರಿ, ಹೋಳಿಗೆ, ಪಲ್ಯ, ಉಪ್ಪಿನಕಾಯಿ, ಮೊಟ್ಟೆ, ಉಪ್ಪು, ಮುದ್ದೆ, ಅನ್ನ, ಸಾಂಬಾರು ಚೆನ್ನಾಗಿ ಕೊಡ್ತಾ ಇದ್ದಾರೆ ಊಟ, ಪರವಾಗಿಲ್ಲ. ಇದೊಂದು GKVK campus ಒಳಗಡೆ ನಡೀತಾ ಇರುವಂತಹ ಭೋಜನಾಲಯ. Okay, thank you. ಎರಡು ಸ್ಟೆಪ್ ಇದೆ, ಲೆಫ್ಟು ರೈಟು. ಆ ಕಡೆ ಒಂದು ಸ್ಟೆಪ್ ಆದರೆ ಈ ಕಡೆ ಒಂದು ಸ್ಟೆಪ್ಪು. ಇದು ಊಟದ ಹಾಲು. ಒಳ್ಳೆ ವ್ಯವಸ್ಥಿತವಾಗಿ ಸೀಟಲ್ಲಿ ಕೊಡ್ತಿದ್ದಾರೆ ಊಟ.